ಅರ್ಜುನನ ಕಣ್ಣಿನಲ್ಲಿ ನೀರು ಕಂಡಿದ್ದನ್ನು ನೋಡಿ ಸಂತೋಷಗೊಂಡ ಕೃಷ್ಣನು, ಭೂರಿಶ್ರವಸ್ಸಿಗೇನೂ ಆಯಾಸವಾಗಿರಲಿಲ್ಲ, ಆದರೆ ಸಾತ್ಯಕಿ ದಣಿದಿದ್ದಾನೆ. ಆದರೂ ಈ ದ್ವಂದ್ವ ಯುದ್ಧವನ್ನು ಅವನು ಗೆಲ್ಲಬೇಕು. ಯುಧಿಷ್ಠಿರನು ಈ ಅಪಾಯಕ್ಕೆ ಅವನನ್ನು ಸಿಕ್ಕಿಸಬಾರದಿತ್ತು ಎಂದನು. ಸಾತ್ಯಕಿ ಭೂರಿಶ್ರವಸ್ಸಿನ ದ್ವಂದ್ವ ಯುದ್ಧವನ್ನು ನೋಡುತ್ತಲೇ ಅರ್ಜುನನು ಯುದ್ಧವನ್ನು ಮಾಡಿದನು. ಸಾತ್ಯಕಿಯ ಬಳಿಗೆ ಬಂದ ಭೂರಿಶ್ರವಸ್ಸು, ನಿನ್ನೊಡನೆ ದ್ವಂದ್ವ ಯುದ್ಧ ಮಾಡಲು ಬಹುಕಾಲದಿಂದಲೂ ನೋಡುತ್ತಿದ್ದೆ. ಇಂದು ಅವಕಾಶ ಒದಗಿ ಬಂದಿದೆ. ನೀನು ಪಲಾಯನ ಮಾಡದ ಹೊರತು ನನ್ನಿಂದ ಜೀವಸಹಿತ ತಪ್ಪಿಸಿಕೊಳ್ಳಲಾರೆ. ನಿನ್ನಜ್ಜ ಶಿನಿ ನನ್ನ ತಂದೆಗೆ ಮಾಡಿದ ಅವಮಾನದ ಸೇಡನ್ನು ನಾನಿಂದು ತೀರಿಸಿಕೊಳ್ಳುತ್ತೇನೆ. ಹೋರಾಡಲು ಸಿದ್ಧನಾಗು ಎಂದನು. ಸಾತ್ಯಕಿಯು, ಎಲವೋ, ನೀನು ಮಾತನಾಡುತ್ತಿರುವುದು ಸಾತ್ಯಕಿಯೊಡನೆ ಎಂಬುದನ್ನು ಮರೆಯಬೇಡ. ನಿನ್ನ ಹಾಗೆ ನಾನೂ ನಿನ್ನೊಡನೆ ಯುದ್ಧ ಮಾಡಲು ಆತುರದಿಂದಿದ್ದೇನೆ. ನನ್ನಜ್ಜ ನಿನ್ನಪ್ಪನ ಜಗಳ ನನಗೂ ಗೊತ್ತಿದೆ. ಮಾಗೀಯ ಮೇಘ ಗರ್ಜನೆಯಂತೆ ಬರಿಯ ಮಾತಿನಿಂದೇನು, ಆಡಿದ್ದನ್ನು ಮಾಡಿ ತೋರಿಸು ಎಂದನು. ಅವರಿಬ್ಬರ ಕುಟುಂಬಗಳ ನಡುವೆ ಒಂದು ಮನಸ್ತಾಪ. ವಸುದೇವನ ಅಪ್ಪ ಸೂರನ ದಾಯಾದಿ ಸೋದರ ಶಿನಿ. ಅವನು ದೊಡ್ಡ ಸಾಹಸಿ. ಕಂಸನ ತಂಗಿ ದೇವಕಿಯ ಸ್ವಯಂವರಕ್ಕೆ ಹೋಗಿದ್ದ. ಶಿನಿ ವಸುದೇವನಿಗಾಗಿ ದೇವಕಿಯನ್ನು ಆರಿಸಿಕೊಂಡು ಬಂದ. ಆಗ ಕುರುವಂಶದ ರಾಜನಾಗಿದ್ದವನು ಸೋಮದತ್ತ. ಅವನು ಶಿನಿಯ ಪ್ರಯತ್ನವನ್ನು ವಿರೋಧಿಸಿದ. ಈ ಹಿಂದಿನ ಕತೆಗಳಲ್ಲಿ ಬಾಹ್ಲೀಕ ಯಾರು ಎಂದು ಹೇಳಲಾಗಿದೆ. ಬಾಹ್ಲೀಕನ ಮಗ ಸೋಮದತ್ತ. ಅವನ ಮಕ್ಕಳೇ ಭೂರಿಶ್ರವಸ್ಸು ಮತ್ತು ಶಲ. ಸೋಮದತ್ತನು ಶಿನಿಯನ್ನು ದ್ವಂದ್ವಯುದ್ಧಕ್ಕೆ ಆಹ್ವಾನಿಸಿದ. ಶಿನಿ ಗೆದ್ದ ಸಂತೋಷದಲ್ಲಿ ಸೋಮದತ್ತನ ಜುಟ್ಟನ್ನು ಹಿಡಿದು ತನ್ನ ಕಾಲನ್ನು ಅವನ ಎದೆಯ ಮೇಲೆ ಇರಿಸಿದ. ಇದು ಕುರುವಂಶದ ರಾಜನಾದ ಸೋಮದತ್ತನಿಗೆ ಭಾರೀ ಅವಮಾನವೆನಿಸಿತು. ಅವನು ತಪಸ್ಸು ಮಾಡಿ ತನ್ನ ಮಗನು ಶಿನಿಯ ಮಗನಿಗೋ ಅಥವಾ ಮೊಮ್ಮಗನಿಗೋ ಹಾಗೇ ಮಾಡಲು ಸಾಧ್ಯವಾಗಲಿ ಎಂದು ವರವನ್ನು ಪಡೆದ. ಈಗ ಭೂರಿಶ್ರವಸ್ಸು ಸೋಮದತ್ತನ ಮಗ, ಸಾತ್ಯಕಿ ಶಿನಿಯ ಮೊಮ್ಮಗ. ಇದನ್ನೇ ಅವರು ಮಾಡುತ್ತಿದ್ದುದು. ವಸುದೇವನ ಮಗನಾದ ಕೃಷ್ಣನು ಸೂರನ ಮೊಮ್ಮಗ. ಕುಂತಿಯು ಸೂರನ ಮಗಳಾದುದರಿಂದ ಅರ್ಜುನನೂ ಸಹ ಸೂರನ ಮೊಮ್ಮಗನೇ.
ಯುದ್ಧವು ಆರಂಭವಾಯಿತು. ಭೂರಿಶ್ರವಸ್ಸು ವೀರ ಹಾಗೂ ಭಕ್ತ. ಅವನಿಗೆ ಎರಡೂ ಕಡೆಯ ಸೈನ್ಯಗಳಲ್ಲಿ ತುಂಬ ಗೌರವವಿದ್ದಿತು. ಸಾತ್ಯಕಿಯೂ ಅಷ್ಟೇ. ಇಬ್ಬರೂ ವೀರಾವೇಶದಿಂದ ಹೋರಾಡಿದರು. ಪರಸ್ಪರರ ಕುದುರೆಗಳನ್ನು ಸಾರಥಿಯನ್ನು ಕೊಂದುಕೊಂಡು ನೆಲದ ಮೇಲೆ ನಿಂತರು. ನೋಡುವುದಕ್ಕೆ ಘೋರವಾದ ಕತ್ತಿ ಕಾಳಗ ನಡೆಯಿತು. ನೋಡುತ್ತಿದ್ದ ಕೃಷ್ಣಾರ್ಜುನರಿಗೆ ಸಾತ್ಯಕಿ ಬಳಲಿದ್ದುದು ತಿಳಿದಿದ್ದಿತು. ಆದರೂ ಯುದ್ಧ ಮಾಡುತ್ತಿದ್ದುದನ್ನು ನೋಡಿ ಕೃಷ್ಣನು, ಸಾತ್ಯಕಿಯನ್ನು ನೋಡಿ ನನ್ನ ಮೈ ಉರಿಯುತ್ತಿದೆ. ಅವನು ನಮಗಾಗಿ ಅಷ್ಟು ದೂರದಿಂದ ಕಷ್ಟಪಟ್ಟುಕೊಂಡು ಬಂದ. ಸುಸ್ತಾಗಿರುವ ಅವನ ಮೇಲೆ ಈಗ ಭೂರಿಶ್ರವಸ್ಸು ಮೇಲುಗೈ ಸಾಧಿಸುತ್ತಿದ್ದಾನೆ. ಇದು ಸಮನಾದ ಯುದ್ಧವಲ್ಲ ಎಂದು ಹೇಳುತ್ತಿರುವಾಗಲೇ ಭೂರಿಶ್ರವಸ್ಸಿನ ಭಾರೀ ಹೊಡೆತವೊಂದರಿಂದ ಸಾತ್ಯಕಿ ಮೂರ್ಛೆ ಹೋದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.